ತೂಕ ತಿಳಿಸೋಣ. ತೂಕ ತೂಕದ ಒಂದು ವಸ್ತುವಿನ ಬೆಲೆ ಮೇಲೆ ವರ್ತಿಸುವ ಅದು ಇರುವ ಗ್ರಹದ ಗುರುತ್ವ ಶಕ್ತಿಯನ್ನು ಆ ವಸ್ತುವಿನ ತೂಕ ಎನ್ನುತ್ತಾರೆ. ಯಾವುದೇ ವಸ್ತುವಿನ ತೂಕವು ಅದು ಇರುವ ಗ್ರಹದ ಗುರುತ್ವ ಕೇಂದ್ರಕ್ಕಿರುವ ದೂರ ದೂರ ಮತ್ತು ಅದರ ದ್ರವ್ಯರಾಶಿಯನ್ನು ಅವಲಂಬಿಸಿದೆ. ಯಾವುದೇ ವಸ್ತುವಿನ ತೂಕವು ಗ್ರಹದ ಮೇಲ್ಮೈಯಂದು ಅತ್ಯಧಿಕವಾಗಿದ್ದು ಗುರುತ್ವ ಕೇಂದ್ರದಿಂದ ದೂರ ಸೇರಿದ ಸರಿದಂತೆ ಕೇಡ ಕಡಿಮೆಯಾಗುತ್ತಾ ಹೋಗುತ್ತದೆ. ವಸ್ತುಗಳ ತೂಕವನ್ನು ಅಳೆ ಅಳೆಯಲು ಬಳಸುವ ಸಾಮಾನ್ಯವಾಗಿ ಬಳಸುವ ಸಾಧನ ತಕ್ಕಡಿ. ತಕ್ಕಡಿಯಲ್ಲಿ ಬಳಸುವ ಕಲ್ಲುಗಳನ್ನು ಬೂಟಕ ಬಟ್ಟುಗಳು ಎನ್ನುವರು.
ಪ್ರಮುಖ ತೂಕ ಮಾನಗಳು. ಕಿಲೋಗ್ರಾಂ ಇದು ಅಂತಾರಾಷ್ಟ್ರೀಯ ಏಕಮಾನ ವ್ಯವಸ್ಥೆ ವ್ಯವಸ್ಥೆಯ ಎಸ್ ಐ ಮೂಲಕ ಮಾನವಾಗಿದೆ. ಪೌಂಡ್ ಇದು ಬ್ರಿಟಿಷ್ ವ್ಯವಸ್ಥೆ ತೂಕ ಮಾನವಾಗಿದೆ. ಕಿಲೋಗ್ರಾಂ ಸಾವಿರ ಮಿಲಿಗ್ರಾಂಗಳು. ಒಂದು ಪೌಂಡ್ ಎಂದರೆ ಸೊನ್ನೆ ಬಿಂದು ನಾಲ್ಕು ಐದು ಆರು ಕಿಲೋಗ್ರಾಂಗಳು. ಒಂದು ಮೆಟ್ರಿಕ್ ಟನ್ ಸ ಎಂದರೆ ಸಾವಿರ ಕಿಲೋಗ್ರಾಂಗಳು. ಒಂದು ಕ್ವಿಂಟಲ್ ಅಂದರೆ ನೂರು ಕಿಲೋಗ್ರಾಂ. ಒಂದು ಗಿಗ್ ಗಿಗ್ರಾಮ್ ಗಿಗಾಗ್ರಾಮ್ ಎಂದರೆ ಸಾವಿರ ಮೆ ಮೆಗಾಗ್ರಾಮ್ಗಳು. ಒಂದು ಡೆಕಾಗ್ರಾಮ್ ಎಂದರೆ ಹತ್ತು ಗ್ರಾಂಗಳು.
ತೂಕವನ್ನು ಅಳೆಯಲು ಹಲವಾರು ಸಾಧನಗಳನ್ನು ಬಳಸಲಾಗುತ್ತದೆ. ಪ್ರತಿಯೊಂದೂ ವಿಭಿನ್ನ ಸಂದರ್ಭಗಳು ಮತ್ತು ನಿಖರತೆಯ ಅಗತ್ಯಗಳಿಗೆ ಸೂಕ್ತವಾಗಿದೆ. ಕೆಲವು ಸಾಮಾನ್ಯವಾದವುಗಳು ಇಲ್ಲಿವೆ. ಮಾಪಕಗಳು. ಯಾಂತ್ರಿಕ ಮಾಪಕಗಳು ತೂಕವನ್ನು ಅಳೆಯಲು ಸ್ಪ್ರಿಂಗ್ಗಳನ್ನು ಬಳಸಿ ಮನೆಗಳಲ್ಲಿ ಸಾಮಾನ್ಯವಾಗಿದೆ. ಉದಾಹರಣೆಗೆ ಸ್ನಾನಗೃಹ ಮಾಪಕಗಳು. ಡಿಜಿಟ ಡಿಜಿಟಲ್ ಮಾಪಕಗಳು ಎಲೆಕ್ಟ್ರಾನಿಕ್ ವಾಚನಗಳನ್ನು ಒದಗಿಸುತ್ತವೆ ಮತ್ತು ಹೆಚ್ಚಾಗಿ ಮೆಮೊರಿ, ಟೇರ್ ಕಾರ್ಯಗಳು ಮತ್ತು ಹೆಚ್ಚಿನ ನಿಖರತೆಯಂತಹ ವೈಶಿ ವೈಶಿಷ್ಟ್ಯಗಳನ್ನು ಹೊಂದಿರುತ್ತವೆ. ಬ್ಯಾಲೆನ್ಸ್ ಮಾಪಕಗಳು ಅಜ್ಞಾತ ತೂಕವನ್ನು ತಿಳಿದಿರುವ ತೂಕಕ್ಕೆ ಹೋಲಿಸಿ ಸಾಮಾನ್ಯವಾಗಿ ಪ್ರಯೋಗಾಲಯಗಳಲ್ಲಿ ಬಳಸಲಾಗುತ್ತದೆ. ಸ್ಪ್ರಿಂಗ್ ಮಾಪಕಗಳು ವಸ್ತುವಿನ ತೂಕವು ಸ್ಪ್ರಿಂಗ್ ಮೇಲೆ ಬೀರುವ ಬಲದ ಆಧಾರದ ಮೇಲೆ ತೂಕವನ್ನು ಅಳೆಯಲಾಗುತ್ತದೆ. ಇದನ್ನು ಹೆಚ್ಚಾಗಿ ಶೈಕ್ಷಣಿಕ ಸಂದರ್ಭಗಳಲ್ಲಿ ಬಳಸಲಾಗುತ್ತದೆ. ಅಡುಗೆಮನೆ ಮಾಪಕಗಳು ಆಹಾರ ಪದಾರ್ಥಗಳನ್ನು ಅಳೆಯಲು ವಿನ್ಯಾಸಗೊಳಿಸಲಾದ ಇವು ಯಾಂತ್ರಿಕ ಅಥವಾ ಡಿಜಿಟಲ್ ಆಗಿರಬಹುದು ಮತ್ತು ಸಾಮಾನ್ಯವಾಗಿ ಪಾತ್ರೆಗಳನ್ನು ಲೆಕ್ಕಹಾಕಲು ಟೇರ್ ಕಾರ್ಯವನ್ನು ಹೊಂದಿರುತ್ತದೆ. ಇನ್ನಿತರ ಮಾಪಕಗಳು ಲೋಡ್ ಕೋಶಕಗಳು, ತೂಕದ ಸೇತುವೆಗಳು, ಹೈಡ್ರಾಲಿಕ್ ಮಾಪಕಗಳು, ಎಲೆಕ್ಟ್ರಿಕ್ ಬ್ಯಾಲೆನ್ಸ್.
ತಮ್ಮ ಮುಂದೆ ಪ್ರಸ್ತುತಪಡಿಸಿರುವಂತಹ ಐದನೇ ತರಗತಿಯ ಮೂರು ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಅಭಿನಂದನೆಗಳು. ಇಲ್ಲಿ ನಾನು ಅರವತ್ತು ಕೆ ಜಿ ಇದ್ದೀನಿ ಭೂಮಿಯ ಮೇಲೆ. ನಾನು ಚಂದ್ರನಲ್ಲಿ ಹೋದೆ ಅಂದ್ರೆ ಹತ್ತು ಕೆ ಜಿ ಆಗ್ತೀನಿ ನಾನು. ಚಂದ್ರ ಉಪಗ್ರಹ ಇದೆ ಅಲ್ವಾ ಭೂಮಿದು, ಅಲ್ಲಿ ಹೋಗ್ಬಿಟ್ರೆ ಎಷ್ಟು ಕೆ ಜಿ ಆಗ್ತೀನಿ ನಾನು? ಹತ್ತೇ ಕೆ ಜಿ. ಅಂದ್ರೆ ಭೂಮಿಯ ತೂಕದ ಆರನೇ ಒಂದು ತೂಕ ಚಂದ್ರನಲ್ಲಿ ಬರ್ತದ. ಕಾರಣ ಅಲ್ಲಿ ಗುರುತ್ವಾಕರ್ಷಣ ಶಕ್ತಿ ಏನಾಗಿದೆ? ತುಂಬಾ ಕಡಿಮೆ ಇದೆ. ಅಂದ್ರೆ ಭೂಮಿಯ ಗುರುತ್ವಾಕರ್ಷಣ ಶಕ್ತಿಗಿಂತ.